ಬೈಲಹೊಂಗಲದ ನಗರದ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಅಕ್ಕನ ಬಳಗದಿಂದ ವಿಶೇಷವಾದಂತಹ ಪ್ರಭು ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪೂಜೆಯನ್ನು ನೆರವೇರಿಸಿದರು. ದೇವಸ್ಥಾನದ ಧರ್ಮದರ್ಶಿಗಳಾದ ಡಾಕ್ಟರ್ ಮಹಾಂತೇಶ್ ಹರಿದ್ರಮಠ್ ಅವರ ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ನಮ್ಮ ಮಾಧ್ಯಮದೊಂದಿಗೆ ವೇದಮೂರ್ತಿ ಡಾಕ್ಟರ್ ಮಹಾಂತೇಶ್ ಹರಿದ್ರಮಠ್ ಗುರುಗಳು ಮಾತನಾಡಿದರು.
ಜೈ ಶ್ರೀರಾಮ್. ಜಗದೊಡೆಯ, ಜಗತ್ ರಕ್ಷಕನಾಗಿರ್ತಕ್ಕಂಥ ರಾಮ ಜನ್ಮಭೂಮಿಯ ಅಯೋಧ್ಯೆಯಲ್ಲಿ ನಮ್ಮ ಭಾರತ ದೇಶ ಅಷ್ಟೇ ಅಲ್ಲ, ದೇಶ ವಿದೇಶದವರು ಕೂಡ ಸುವರ್ಣ ಅಕ್ಷರಗಳಿಂದ ಬರೆದಿಡ್ತಕ್ಕಂಥ ಒಂದು ದಿನ ಇವತ್ತು ಗತವೈಭವದ ದಿನ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಸುಮಾರು ವರ್ಷಗಳಿಂದಲೂ ಕೂಡ ಇತಿಹಾಸ ಪ್ರಸಿದ್ಧವಾಗಿರುವಂತಹ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡಬೇಕು ಅಂತ ತಿಳ್ಕೊಂಡು ಬಹಳಷ್ಟು ಸೇನಾನಿಗಳು, ಹಿರಿಯ ವಾಗ್ಮಿಗಳು ಹಾಗೂ ದೇಶವನ್ನು ಕಾಯ್ತಕ್ಕಂಥ ಎಲ್ಲ ಆರಕ್ಷಕ ಬಳಗ ಆಸಕ್ತಿಯನ್ನು ಇಟ್ಕೊಂಡು ರಕ್ತದ ಓಕಳಿಯನ್ನೇ ಹರಿಸಿದರೂ ಕೂಡ ಆಗದೇ ಇರುವಂಥದ್ದೊಂದು ಕೆಲಸ ರಾಷ್ಟ್ರ ಕಂಡ ಅಪರೂಪದ ವ್ಯಕ್ತಿಯಾಗಿರುವಂಥ ನಮ್ಮ ದೇಶದ ಪ್ರಧಾನಮಂತ್ರಿಜಿಯಾಗಿರುವಂಥ ನರೇಂದ್ರ ಮೋದಿಜಿಯವರ ಒಂದು ಸಹಾಯಾರ್ಥವಾಗಿ ಇವತ್ತು ನಮ್ಮ ದೇಶದಲ್ಲಿ, ಅದರಲ್ಲಿ ಕೂಡ ಅಯೋಧ್ಯೆಯಲ್ಲಿ ರಾಮಲೀಲಾ ಬಾಲ ವಿಗ್ರಹ ರಾಮನನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಕ್ಕಂಥ ಒಂದು ಸುದೈವ ನಮ್ಮ ಭಾಗಕ್ಕೆ ಬಂದಿರುವುದು ಬಹಳ ಸಂತಸ ತಂದಿರುವಂಥದ್ದು. ಎಲ್ಲ ಮಂದಿರಗಳಲ್ಲಿ ಹಾಗೂ ಎಲ್ಲ ಪ್ರಮುಖ ದೇವಸ್ಥಾನಗಳಲ್ಲಿಯೂ ಕೂಡ ಬಹಳಷ್ಟು ಶಾಸ್ತ್ರೋಕ್ತವಾಗಿರುವಂತಹ ಪೂಜೆ ಅನುಷ್ಠಾನಗಳು ಕೂಡ ಜರುಗ್ತಾ ಬಂದಿರತಕ್ಕಂಥದ್ದು. ಇವತ್ತು ಬೆಳಗ್ಗೆಯಿಂದಲೂ ಕೂಡ ಅಮ್ಮನವರ ದುರ್ಗಾ ಪರಮೇಶ್ವರಿ ಅಮ್ಮನವರ ಸಾನ್ನಿಧ್ಯದಲ್ಲಿ ಅಭಿಷೇಕ, ಪೂಜೆ ಹಾಗೂ ರಾಮನ ಭಾವಚಿತ್ರ ಪೂಜೆಯನ್ನು ದೇವಸ್ಥಾನದ ಅಕ್ಕನ ಬಳಗದ ವತಿಯಿಂದ ಇವತ್ತು ಬಹಳಷ್ಟು ಶಾಸ್ತ್ರೋಕ್ತವಾಗಿ ಎಲ್ಲ ಪೂಜೆಯನ್ನು ನೆರವೇರಿಸಿರ್ತಕ್ಕಂಥದ್ದು. ಬರುವಂಥ ದಿನಮಾನಗಳಲ್ಲಿ ಶ್ರೀರಾಮ ಯಾವ ರೀತಿಯಾಗಿ ಮನುಕುಲದ ಮಂದಾರವನ್ನು ಮಾಡಲಿಕ್ಕೆ ಮನುಕುಲದ ಆಧಾರ ಸ್ತಂಭವಾಗಿರ್ತಕ್ಕಂಥ ರಾಮನ ಒಂದು ಮಹಿಮೆಗಳು ಭಕ್ತರ ಉದ್ಧಾರಕ್ಕಾಗಿ ಆಗಲಿ. ನಮ್ಮ ಎಲ್ಲ ಹಿಂದೂ ಪರ ವ್ಯಕ್ತಿಗಳು ಇವತ್ತಿನ ಹಬ್ಬ ನಮ್ಮ ಹಿಂದೂಗಳ ಹಬ್ಬ ಅಂತೂ ಕೂಡ ನಾವು ಕರಿಬೋದು. ಅಂಥ ಸಂದರ್ಭ ಇವತ್ತು ನಮಗೆ ಒದಗಿ ಬಂದಿರತಕ್ಕಂಥದ್ದು. ರಾಮನ ಆಶೀರ್ವಾದ ಸಕಲ ಜನಾಂಗಕ್ಕೂ ಇರಬೇಕು. ಅದರ ಜೊತೆಗೆ ದೇಶವನ್ನು ಕಾಯ್ತಕ್ಕಂಥ ಯೋಧರಿಗೆ, ರೈತರಿಗೆ, ಅದರ ಜೊತೆಗೆ ಆರಕ್ಷಕರಿಗೆ, ನಮ್ಮ ರಾಜ್ಯದ ಪ್ರಧಾನಮಂತ್ರಿಗಳಾಗಿರುವಂಥ, ದೇಶದ ಪ್ರಧಾನಮಂತ್ರಿಗಳಾಗಿರುವಂಥ ನರೇಂದ್ರ ಮೋದಿಜಿಯವರ ಮೇಲ್ಗಡೆನೂ ಕೂಡ ಇರಲಿ ಅಂತ ತಿಳ್ಕೊಂಡು ನಾವು ಕೂಡ ಶುಭವನ್ನು ಹಾರೈಸ್ತೇವೆ ಅಂತಕ್ಕಂಥದ್ದನ್ನು ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.